ನಮಸ್ಕಾರ ಸ್ನೇಹಿತರೆ, Bhuvi's spardha hub ಚಾನಲ್ಗೆ ಸ್ವಾಗತ. ಇವತ್ತು ನಾವು ಸಿಕ್ಸ್ತ್ ಬುಕ್ನಲ್ಲಿರುವಂಥ ಕೆಲವು ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಗಳನ್ನು ನೋಡೋಣ. ಅದರಲ್ಲಿ ಭಾರತ ಇತಿಹಾಸದಲ್ಲಿ ರಜಪೂತರರ ಬಗ್ಗೆ ಕೆಲವು ಕ್ವಶನ್ಸ್ಗಳು. ರಜಪೂತರ ಕಾಲ ಎಷ್ಟು? ರಜಪೂತರ ಕಾಲ 650ರಿಂದ 1200. ಎರಡನೇ ಕ್ವಶನ್, ಪ್ರಮುಖ ರಜಪೂತ್ ಮನೆತನಗಳನ್ನು ಹೆಸರಿಸಿ. ಪ್ರತಿಹಾರರು, ಪಾಲರು, ಚೌಹಾಣರು ಮತ್ತು ಗುಹಿಲರು. ಮೂರನೇ ಕ್ವಶನ್, ರಜಪೂತರ ಕಾಲದಲ್ಲಿ ಭಾರತದಿಂದ ರಫ್ತಾಗುತ್ತಿದ್ದ ವಸ್ತುಗಳು ಯಾವುವು? ಭಾರತದಿಂದ ರಫ್ತಾಗುತ್ತಿದ್ದ ವಸ್ತುಗಳು ಅಂತಂದ್ರೆ ಸಾಂಬಾರು ಪದಾರ್ಥ, ಹತ್ತಿ ಮತ್ತು ರೇಷ್ಮೆ ವಸ್ತ್ರಗಳು, ಸುಗಂಧ ದ್ರವ್ಯಗಳು ಹಾಗೂ ವಜ್ರಗಳು ಭಾರತದಿಂದ ರಫ್ತಾಗುತ್ತಿದ್ದವು. ಒಂಟೆ ಜಾತ್ರೆ ಎಲ್ಲಿ ನಡೆಯುತ್ತದೆ? ಒಂಟೆ ಜಾತ್ರೆ ಪುಷ್ಕರ್ನಲ್ಲಿ ನಡೆಯುತ್ತದೆ. ರಜಪೂತರ ಕಾಲದಲ್ಲಿ ಪ್ರಮುಖ ಸಾಹಿತ್ಯ ಕೃತಿಗಳನ್ನು ಹೆಸರಿಸಿ. ಚಾಂದ ಬರ್ದಾಯಿ, ಪೃಥ್ವಿರಾಜ್ ರಾಸೋ ಈ ಕಾಲದಲ್ಲಿ ಪ್ರಸಿದ್ಧವಾದ ಹಿಂದಿ ಕೃತಿಗಳಾಗಿದ್ದವು. ಆರನೇ ಕ್ವಶನ್, ರಜಪೂತರು ಪ್ರೋತ್ಸಾಹಿಸಿದ ಪ್ರಾಚೀನ ವಿದ್ಯಾ ಕೇಂದ್ರಗಳ್ಯಾವುವು? ನಳಂದ, ಕಾಶಿ, ವಿಕ್ರಮಶೀಲ, ಉಜ್ಜಯಿನಿ ಮುಂತಾದವು ಇದ್ದವು. ನೆಕ್ಸ್ಟ್ ಪೌರನೀತಿಯ ಬಗ್ಗೆ ಕೆಲವು ಕ್ವಶನ್ಸ್ಗಳು. ಭಾರತೀಯ ಚಿಹ್ನೆಗಳು ಮತ್ತು ರಾಷ್ಟ್ರೀಯ ಭಾವೈಕ್ಯತೆಯ ಬಗ್ಗೆ. ಫಸ್ಟ್ ಒನ್ ಕ್ವಶನ್, ಭಾರತದ ರಾಷ್ಟ್ರಗೀತೆ ಯಾವುದು? ಜನಗಣಮನ. ಸೆಕೆಂಡ್ ಒನ್ ಕ್ವಶನ್, ಜನಗಣಮನ ರಚಿಸಿದವರು ಯಾರು ಮತ್ತು ಯಾವಾಗ? ರವೀಂದ್ರನಾಥ್ ಠಾಗೋರ್ ಅವರು 1911ರಲ್ಲಿ ರಚಿಸಿದರು. ಮೂರನೇ ಕ್ವಶನ್, ಜನಗಣಮನ ಯಾವ ಭಾಷೆಯಲ್ಲಿ ರಚಿಸಲಾಯಿತು? ಜನಗಣಮನ ಬಂಗಾಳಿ ಭಾಷೆಯಲ್ಲಿ ರಚಿಸಲಾಯಿತು. ರಾಷ್ಟ್ರಗೀತೆಯನ್ನು ಹಾಡಲು ಬೇಕಾಗುವ ಕಾಲಾವಧಿ ಎಷ್ಟು? ರಾಷ್ಟ್ರಗೀತೆಯನ್ನು ಹಾಡಲು ಬೇಕಾಗುವ ಕಾಲಾವಧಿ 52 ಸೆಕೆಂಡ್ಗಳು. ಐದನೇ ಕ್ವಶನ್, ನಮ್ಮ ರಾಷ್ಟ್ರಧ್ವಜವು ಎಷ್ಟು ಬಣ್ಣಗಳಿಂದ ತುಂಬಿದೆ? ನಮ್ಮ ರಾಷ್ಟ್ರಧ್ವಜವು ಮೂರು ಬಣ್ಣಗಳಿಂದ ತುಂಬಿದೆ. ಅವು ಯಾವುವು ಅಂತಂದ್ರೆ ಕೇಸರಿ ಮಧ್ಯ ಬಿಳಿ ಮತ್ತು ಕೆಳಗೆ ಹಸಿರು ಬಣ್ಣಗಳಿವೆ. ಬಿಳಿ ಬಣ್ಣದ ಮಧ್ಯದಲ್ಲಿ ನೀಲಿ ಬಣ್ಣದ ಚಕ್ರವಿದೆ. ಚಕ್ರದಲ್ಲಿ 24 ಗೆರೆಗಳಿವೆ. ಸಿಕ್ಸ್ತ್ ಒನ್ ಕ್ವಶನ್, ಧ್ವಜದ ಆಕಾರ ಯಾವುದು? ಆಯತ ಆಕಾರವಿದೆ. ಏಳನೇ ಕ್ವಶನ್, ಧ್ವಜದ ಉದ್ದಗಲಗಳ ಅನುಪಾತ ಎಷ್ಟು? 3:2 ಇರುತ್ತದೆ. ಎಂಟನೇ ಕ್ವಶನ್, ನಮ್ಮ ರಾಷ್ಟ್ರಧ್ವಜದ ಬಣ್ಣಗಳು ಏನನ್ನು ಹೇಳುತ್ತವೆ? ಕೇಸರಿ ಬಣ್ಣವು ನಿಸ್ವಾರ್ಥ ಹಾಗೂ ತ್ಯಾಗವನ್ನು ಸಂಕೇತಿಸುತ್ತದೆ. ಬಿಳಿ ಬಣ್ಣವು ಸತ್ಯ, ಶಾಂತಿ, ಪರಿಶುದ್ಧತೆಯ ಸಂಕೇತವಾಗಿರುತ್ತದೆ. ಹಸಿರು ಬಣ್ಣವು ಸಸ್ಯ ಶ್ಯಾಮಲತೆಯ ಭೂಮಿಯ ಸಂಕೇತವಾಗಿದೆ.
ಚಕ್ರವು ಸಾರನಾಥದ ಅಶೋಕ ಸ್ತಂಭದಲ್ಲಿರುವ ಚಕ್ರದ ಪ್ರತಿರೂಪವಾಗಿದೆ. ಧನ್ಯವಾದಗಳು. ಇಂತಹದೇ ಇಂಪಾರ್ಟೆಂಟ್ ಕ್ವಶನ್ಸ್ಗಳಿಗಾಗಿ ನಮ್ಮ Bhuvi's spardha hub ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.